ಧರ್ಮ ಅಂತ ಕಚ್ಚಾಡ್ತಾರೆ, which is Dalits, SCs, STs, untouchables ಅಂತ ಟ್ರೀಟ್ ಮಾಡ್ತಿದ್ರು. ಈಗ ಆಟೋಮೆಟಿಕಲಿ ಈಗಲೂ ಅಷ್ಟೇ, you have that practice where the Dalits are ill treated in India in few rural areas. Though urban areas ಅಲ್ಲಿ ನಾವು ಕಮ್ಮಿ ಆಗಿದೆ, ಬಟ್ ಇದೆ. ರೂರಲ್ ಏರಿಯಾಸ್ ಅಲ್ಲಿ ಎಷ್ಟೊಂದು ಏರಿಯಾಸ್ ಅಲ್ಲಿ ಇನ್ನೂ you have that discrimination among the higher caste as well as the lower caste. But ದೇವರು ಯಾವತ್ತೂ ನಿಮ್ಗೆ ಆ Discrimination ಮಾಡ್ಲಿಲ್ಲ. ನೀನು ಮೇಲೆ ಅವನು. ಈಗ ಹೆಂಗಾಯ್ತು ಅಂದ್ರೆ ಫ್ಯಾಮಿಲಿಲೆ ಒಬ್ಬನ್ನ ಚೆನ್ನಾಗಿ ನೋಡ್ಕೊಳೋದು, ಇನ್ನೊಬ್ಬನ್ನ ಕಮ್ಮಿ ನೋಡ್ಕೊಳೋದು. ಅಂದ್ರೆ you are my son, ಇನ್ನೊಬ್ಬ ಮಲ್ತಾಯಿ ಮಗ ಅನ್ನೋ ತರ Discrimination ಯಾವತ್ತೂ ದೇವ್ರು ಮಾಡಲ್ಲ. ಇನ್ಫ್ಯಾಕ್ಟ್ ದೇವ್ರು Discrimination ಮಾಡಿದ್ರೆ ದೇವ್ರೇ ಅಲ್ಲ ಅವನು. ಟು ಬಿ ವೆರಿ ಆನೆಸ್ಟ್, ಆ ತರ Discrimination ಕ್ರಿಯೇಟ್ ಮಾಡಿದ್ರೆ ಅವ್ನು ದೇವ್ರು ಅಲ್ಲ, ನಾವು ಮನುಷ್ಯರು ಅಲ್ಲ. ಸಿಂಪಲ್. ಸೊ ಆಟೋಮೆಟಿಕಲಿ ಈ Discrimination ಸ್ಟಾರ್ಟ್ ಮಾಡಿದ್ದು ಅವರೇ. ಈಗ religion, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವೆಲ್ಲ ಸೆಕ್ಸ್ ಬಂತು. ಅಗೇನ್ ಜೀಸಸ್ ಕ್ರೈಸ್ಟ್ ಏನ್ ಹೇಳ್ದ, ಇಸ್ಲಾಂ ಅಲ್ಲಿ what you call Prophet Muhammad ಏನ್ ಹೇಳ್ದ, hinduism ಏನ್ ಹೇಳುತ್ತೆ, ಎಲ್ಲಾನು ಒಂದೇ. Which is love mankind. ಎಲ್ರೂ ಒಂದೇ, all are one, be alike to everyone, which is love all, serve all, ಎಲ್ಲರನ್ನೂ ಒಂದೇ ತರ ನೋಡುವಂತ ಇದೇ ಫಿಲಾಸಫಿ ಕೊಟ್ಟಿದ್ದು. ನಾವೇನ್ ಮಾಡಿದ್ರಿ, ಹಿಂದೂಯಿಸಮೇ ಬೇರೆ, ನಮ್ದೇ ದೊಡ್ಡ ಕಲ್ಚರು, ಕ್ರಿಶ್ಚಿಯಾನಿಟಿ ನಮ್ದೇ ದೊಡ್ಡ ಕಲ್ಚರು, ಇಸ್ಲಾಂ ನಮ್ದೇ ದೊಡ್ಡ ಕಲ್ಚರು ಅಂತ ಈ ಎಥ್ನೋಸೆಂಟ್ರಿಕ್ ಬಿಹೇವಿಯರ್ ಬೆಳೆಯಕ್ ಸ್ಟಾರ್ಟ್ ಆಯ್ತು. ಯಾವಾಗ ನಾನು ನೀನು ಅನ್ನೋ ಒಂದು ಈಗೋ ಕ್ಲಾಶ್ ಆಗುತ್ತೆ, that is when clashes will start. ಇದೇ ತರ ಕಮ್ಯುನಲ್ ರೈಟ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. And this is again propagated by politics. Politicians ಇದೇ ಒಂದು ಡಿವಿಷನ್ ನ ಇನ್ನೂ ಜಾಸ್ತಿ ಮಾಡಿ ನಿಮ್ಗೆ ವೋಟ್ ಬ್ಯಾಂಕ್ಸ್ ಆಗಿ ಯೂಸ್ ಮಾಡ್ಕೊಂತಾ ಇದ್ದಾರೆ. ಈಗ ಅಷ್ಟು Discrimination ಇದ್ದಿದ್ರೆ, ಈಗ ನಾವು ಬ್ಲಡ್ ಬ್ಯಾಂಕ್ಸ್, ಈಗ ಏನಾದ್ರು ಯಾವ್ದಾದ್ರು ಹೆಲ್ತ್ ಅವ್ರಿಗೆ ಕಾಲ್ ಆಕ್ಸಿಡೆಂಟ್ ಆದಾಗ ಎಷ್ಟೊಂದು ಬ್ಲಡ್ ಬ್ಯಾಂಕ್ಸ್ ನ ವಿಸಿಟ್ ಮಾಡ್ತೀರಿ, ಎಷ್ಟೊಂದು what you call ಜನ ಕಾಂಟ್ಯಾಕ್ಟ್ ಮಾಡ್ತೀರಿ ಬ್ಲಡ್ ಬೇಕು ಅಂತ. ಆಗ ಏನಾದ್ರು ಮೆನ್ಷನ್ ಮಾಡ್ತೀರಾ, ಒಕ್ಕಲಿಗ ಇರೋಂದೇ ಬ್ಲಡ್ ಬೇಕು, ಇಲ್ಲ ನನ್ಗೆ ಕ್ರಿಶ್ಚಿಯನ್ದೇ ಬ್ಲಡ್ ಬೇಕು, ಜೀಸಸ್ ಕ್ರೈಸ್ಟ್ ನನ್ಗೆ ಬ್ಲಡ್ ಬೇಕು ಅಂತ? ಇಲ್ಲ. ಅಥವಾ ಇಸ್ಲಾಮಲ್ಲಿ ಇರೋನ್ಗೆ ನನ್ಗೆ ಮುಸ್ಲಿಮ್ದು, ಶಿಯಾ ಮುಸ್ಲಿಮ್ದೇ ನಂಗೆ ಬ್ಲಡ್ ಬೇಕು, ಸುನ್ನಿ ಆಗಿದ್ರೆ ಮಾತ್ರ ಬಾ ಅಂತ. ಜೀವ ಉಳ್ಸೋವಾಗ ಯಾವ ಮನುಷ್ಯನ್ಗೂ Discrimination ಇರಲ್ಲ. ಜೀವ ಅನ್ನೋ ಒಂದು ಕಾನ್ಸೆಪ್ಟ್ ಬಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇವೆಲ್ಲ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತೀರ, you are hard core Brahmin, hard core Hindu, and maybe the doctor who is what you call doing you the surgery is SC ST ಅಂತ ಅನ್ಕೊಳ್ಳೋಣ. ಈಗ ಒಂದಿದ ತಕ್ಷಣ ಅಯ್ಯೋ ನನ್ನ ಬಾಡಿ ಅಶುದ್ಧ ಆಗ್ಬಿಡುತ್ತೆ, ನನ್ನ ಬ್ಲಡ್ ಅಶುದ್ಧ ಆಗುತ್ತೆ, ನೀನ್ ಮುಟ್ಬೇಡ ಅಂತ ಹೇಳಕ್ಕಾಗುತ್ತ? ಅವನು ದೇವ್ರೇ ನೀನೇ ದೇವ್ರು, ನೀನನ್ ಕಾಪಾಡು ಅಂತ ಅವನನ್ನೇ ನಾರಾಯಣ ಅಂತಾರೆ. ಸೊ ಆಟೋಮೆಟಿಕಲಿ ಮನುಷ್ಯ ಯಾವ ತರ over a period of time ಅವನು ಸ್ವಾರ್ಥಕ್ಕೋಸ್ಕರ ಈ ಡಿವಿಷನ್ಸ್ ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ದಾನೆ ಅನ್ನೋದು ಕಾಣುತ್ತೆ. Again, this will be a lesson for you that in the generations to come or the generations of your family, because you cannot change your father and mother. ನೀವ್ ಹೇಳಕ್ ಹೋದ್ರೆ ನಾಳೆ you will be an outcast. Miss ಆಗಿ ಇವತ್ತು ಹೋಗ್ಬಿಟ್ಟು ನಾನು ಎಲ್ಲಾ ಬಿಡ್ತಾ ಇದ್ದೀನಿ, ನನಗೆ ಎಲ್ಲಾರು ಒಂದೇ, ಎಲ್ಲಾರು ನನ್ನ ಮನೇಲಿ ಇರ್ಬೇಕು ನಾಳೆಯಿಂದ, ಹಿಂದೂನು ಒಂದೇ, ಮುಸ್ಲಿಮು ಒಂದೇ, ನನ್ ಇವಾಗ ಅಂತ ಹೇಳಿದ್ರೆ, ನಾಳೆ ಮನೆಯಿಂದ ಒದ್ದೋಡ್ಸಿ ನಿಮ್ದು ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ನನ್ನ ಅಪ್ಪನೇ ಅಲ್ಲ, ಇವ್ ನನ್ನ ಮಗನೇ ಅಲ್ಲ ಅಂತ ಸ್ಕ್ರಾಚ್ ಮಾಡಿ ನಿಮ್ಗೆ ಇರೋ ಬರೋ ಪ್ರಾಪರ್ಟಿನೆಲ್ಲ ಆ ದೇವಸ್ಥಾನಕ್ಕೆ ಬರ್ದು ಕೊಟ್ಬಿಡ್ತಾರೆ. So you cannot change your father. If at all is liberal, ಅವರೇ ಬದಲಾಗ್ತಾರೆ. But you have that power to change the next generations to come. So automatically, at some point, there should not be any caste-based discrimination nor religion-based discrimination in the future. Again, another that education will give empowerment to the lower sector, which is SC, ST ಅಂತ. ಬರೀ ಎಜುಕೇಶನ್ ಇಂದ ಎಂಪವರ್ಮೆಂಟ್ ಆಗಲ್ಲ. Empowerment should start within the society, not from the house. I mean, ಒಂದು ಎಜುಕೇಶನ್ ಇಂದ ಆಗ್ಲಿ. ಫಾರ್ ಎಕ್ಸಾಂಪಲ್, ambedkar ಎಜುಕೇಶನ್ ಬಂತು, ಹಂಗಂತ ಅವ್ರು Discrimination ಆಗ್ಲಿಲ್ವಾ? ಅವ್ರು ಲಾಯರ್ ಆಗ್ತಾರೆ. ಲಾಯರ್ ಆಗಿ ಫ್ರೀ ಆಗಿ ನಾನು what you call ಎಲ್ಲಾದ್ರದ್ದು ಕೇಸಸ್ ನ ವಾದ ಮಾಡ್ತೀನಿ ಬನ್ನಿ ಅಂತಾರೆ. Just because you was from that untouchable caste, Mahar caste ಇರೋದ್ರಿಂದ ಒಬ್ನು ನಿಮ್ಗೆ ambedkar ಅಪ್ರೋಚ ಮಾಡ್ಲಿಲ್ಲ. ಎಲ್ಲ ನಿಮ್ ಬೇರೆ ಬೇರೆ ಕಾಸ್ಟ್ಲಿ ಆದ್ರೂ ಲಾಯರ್ ಹತ್ರ ಹೋಗ್ತೀರಿ, ಈ ಲಾಯರ್ ಹತ್ರ ಯಾರು ಬರ್ತಾನೆ ಇರ್ಲಿಲ್ಲ. ಸೊ ಅಲ್ಲೇ ಗೊತ್ತಾಗುತ್ತೆ, telling that education or financial empowerment or education empowerment doesn't give you that status. You need to fight for the rights. And ಇನ್ನೊಂದು, it should come from both top as well as bottom. ಮೇಲೆಯಿಂದನೂ reformation ಬರಬೇಕು, ಕೆಳಗಡೆಯಿಂದನೂ ಎಂಪವರ್ಮೆಂಟ್ ಆಗ್ಬೇಕು. ಅವೆರಡೂ ನಿಮ್ಗೆ ಮೀಟ್ ಆದಾಗ ಇದೇನೊಂದು caste or religion based division ಇದೆ, ಇದು ಎಲಿಮಿನೇಟ್ ಆಗಿ classless, casteless, religionless society ನಮ್ಗೆ ಕ್ರಿಯೇಟ್ ಆಗುತ್ತೆ. So this is the ultimate aim. ಇದನ್ನೇ ನಿಮ್ಗೆ ಗಾಂಧೀಜಿ ರಾಮರಾಜ್ಯ ಅಂತ ಹೇಳಿದ್ದು. ಇದನ್ನ ಕ್ರಿಯೇಟ್ ಮಾಡಿದ್ರೆ ಜನಗಳಿಗೆ ಕಾನ್ಫ್ಲಿಕ್ಟೇ ಇರಲ್ಲ. ಈ ಕಾನ್ಫ್ಲಿಕ್ಟ್ ಇರೋದು ಅದೇ ಅಲ್ವಾ, ನಾನ್ ಮೇಲ್ ಜಾತಿ, ನೀನ್ ಕೀಲ್ ಜಾತಿ, ನಾನ್ ಹಿಂದೂ, ನೀನ್ ಮುಸ್ಲಿಂ, ನಾನ್ ಕ್ರಿಶ್ಚಿಯನ್, ನೀನ್ ಹಿಂದೂ, ನೀನ್ ಮುಸ್ಲಿಂ, ಈ ಡಿವಿಷನ್ ಇಲ್ಲ. ಕಾಸ್ಮೋಪಾಲಿಟನ್ ವರ್ಲ್ಡ್, which is ವಸುದೈವ ಕುಟುಂಬಕಂ ಅಂತ ಏನ್ ಕರೀತೀರಿ, which is world is one ಅನ್ನೋ ಕಾನ್ಸೆಪ್ಟ್ ನಾವು ಬಿಲ್ಡ್ ಮಾಡಿದ್ರೆ ಆಟೋಮೆಟಿಕಲಿ ಕಾನ್ಫ್ಲಿಕ್ಟ್ಸು ಇರಲ್ಲ, ಜಗಳ ಇರಲ್ಲ, ನಾನು ನೀನು ಅನ್ನೋ ಕಾನ್ಸೆಪ್ಟ್ ಇರಲ್ಲ. ಇರೋದು ಎರಡೇ ಜಾತಿ, ಒಂದು ಮಾಂಸ ತಿನ್ನೋ ಜಾತಿ, ಮಾಂಸ ತಿಂದೇ ಇರೋ ಜಾತಿ, ಅಂಡ್ ಎರಡೇ caste ಇರೋದು ಅಥವಾ ಎರಡೇ ಸೆಕ್ಟ್ ಇರೋದು, ಮೇಲ್ ಫೀಮೇಲ್, ಇನ್ನೊಂದು ಟ್ರಾನ್ಸ್.